ಆಯ್ತು ಅಂತೇಳಿ ಎದ್ನಿಲ್ಲ. ತಯಾರಿ ಅಂತ ಎಲ್ಲ ಮುಗೀತ್ರಿ. ಈಗ ಇದು ಬಟ್ಟೆ ಇದು ತೊಳೆದು ಹಾಕಿದ್ರಿ, ಇದನ್ನು ಒಣಗೈತಿ. ಬೇಗ ಬೇಗ ತುಂಬ್ಕೊಂಡ್ಬಿಡ್ತೀನಿ ಬಟ್ಟೆ ಎಲ್ಲ ರೀ. ಫಸ್ಟ್ ನಿಮ್ಮ ಲಾಸ್ಟ್ಗೆ ಇಲ್ಲ ನಿಮ್ಮ ಹೋಗೋದು.
ಹಾಂ, ನಮ್ಮ ಇನ್ನು ಐರನ್ ಆಗ್ಬೇಕು ಹೋಗ್ತವ್ರಿ ಲಾಸ್ಟ್. ಅದಕ್ಕೊಂದು ಚೀಲ ಮಾಡ್ಬೇಕಾಗತ್ತೆ.
ಸರಿ, ಫಸ್ಟ್ ನಾನು ಹೊಳ ಮತ್ತೆ ಕಾಣಿಸೋದಿಲ್ಲ ಕನ್ನಡಿ ನನ್ ಕಾಣಂಗ ಹಾಕ್ರಂದ್ರ ನಿಮ್ಗಷ್ಟ.
ಯಾಕೆ ಅದ್ರ ಮೇಲೆ ಯಾಕತ್ತಿ? ಹ್ಞೂ, ಎಲ್ಲ ಏನು ಕಷ್ಟ ಆಗ್ಬಾರ್ದು ನೋಡಿ. ಈ ಕಡೆ ಒಂದು ಸಣ್ಣ ಮಿರರ್ ಮನ್ಯಾಗದ, ಮತ್ತು ಅವು ಈಗ ಒಂದು ಕನ್ನಡ ಹಾಕ್ಸ್ಬೇಕೇನು.
ಎಲ್ಲಿ ಅಲ್ಲೇನು ಸರಿ ಕಾಣೋದಿಲ್ಲ.
ಬಲ್ಡಪ್ಪ ಜಗಳ ಮಾಡ್ತೇನೆ ನನ್ನ ಜೊತೆ, ನಾ ಮಾತಾಡೋದು ಬಿಡು.
ರೆಡಿ ಆಗುತ್ತೆ ಸ್ನೇಹಿತರೆ, ಬಾಗಲಕೋಟೆ ಹೋಗ್ಬೇಕಂದ್ವಲ್ರಿ, ಈಗ ಹೊಂಟೀವಿ.
ಯಪ್ಪ, ಇದನ್ನ ಬೆಳಗಿಂದ 101 ಸಲ ಹೇಳ್ದೆ ನಾನು, ಬಾಲ್ಕುಡಿ ಹೋಗ್ಬೇಕು ಬಾಲ್ಕುಡಿ ಹೋಗ್ಬೇಕು, ಇಲ್ಲಿಂದ ಡೆಲ್ಲಿ ಹೋದಂಗೆ ಮಾಡ್ತೀಯಲ್ಲ.
ಕೆಲಸ ಐತ್ರಿ, ಅದಕ್ಕೆ ಹೊಂಟೀವಿ. 5 ಗಂಟೆ ಆಯ್ತು ಟೈಮ್, 4ಕ್ಕೆ ಹೋಗೋಣ ಅಂದ್ವಿ.
ಹ್ಞೂ, ಟೈಮ್ 5 ಗಂಟೆ ಆಯ್ತು.
ಆದ್ರೆ ಸಂಜೆ ಕೆಲಸ ಐತ್ವಲ್ರಿ,
ಬಿಸಿಲು ಭಾಳ ಇತ್ತಲ್ರಿ, ಹಾಗಾಗಿ ನಾನು ಡಿಲೇ ಮಾಡಿದೆ.
ಸಂಜೆ ಕೆಲಸ ಒಂದಿತ್ತಲ್ರಿ, ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಂಟೀವಿ.
ಹ್ಞೂ
ಅಯ್ಯಂತ ನೋಡಲ್ಲಿ 3 ಗಂಟೆಗೆ ಹೋಯ್ತು ಇವತ್ತು ಬಿಸಿಲಂತ.
ಹ್ಞೂ ಈಗ ಅವತಾರ ಅದು ಚೇಂಜ್ ಆಗ್ತಿದ್ದು, ಬೇರೆ ಅವತಾರನ.
ಹಾಂ, ಇದು ಬೇರೆ ಅವತಾರ.
ಹ್ಞೂ, ಬೆಳಗ್ಗೆ ಸರಿ ಹಾಕೊಂಡಿಲ್ರಿ, ಈಗ ಡ್ರೆಸ್ ಹಾಕೊಂಡಳು.
ಬರ್ರಿ ಹೋಗೋಣ.
ಇವರ ಮಕ್ಕಳು ನಮ್ಮ ಮನು ಅಂತೂ, ನಮ್ಮ ಮನ್ವಿತಂತೂ ಅದನ್ನು ಅದ ಡ್ರೆಸ್ಸಲ್ಲಿ ಇದ್ದಾನೆ ರೀ.
ಅದೆಷ್ಟು ಕಳ್ಸಿ ನೋಡಿ.
ಯಾಕೆ ತಿರ್ಕೋತೀವೋ? ಪಂಚ ಪಂಚ ಹಾಕಂದ್ರೆ ಆಗಲಿಲ್ಲ, ಪಂಚ ಹಾಕೊಂಡು ನಡ್ಯಾಕೆ ಬರಂಗಿಲ್ಲ ನೀನು, ಬಡ ಬಡ ಬಿದ್ದಿದೆ ಅಂತ. ಈ ಬೆಡ್ಶೀಟ್ ಇಲ್ರಿ, ಊರು ಹೊಂಟೀನಿ ಈಗ, ಅದ್ರ ಸಂಬಂಧ ಊರಿಗೆ ಹೋಗೋದ್ಮೇಲೆ ತೆಗಿತೀನಿ ರೀ. ಮೊನ್ನೆ 2-3 ಜನ ಕಮೆಂಟ್ ಹಾಕಿರಿ, ಮತ್ತೊಬ್ಬ ಸಿಸ್ಟರ್ ಹೇಳ್ಯಾರ ಅಮೆಜಾನ್ ಒಳಗೆ ಸಿಗುತ್ತೆ ಅದನ್ನ ತಂದು ಹಾಕ್ರಿ ಅಂತ ಹೇಳ್ಯಾರ. ನಾನು ನೋಡಿರೋದನ್ನ ತರಿಸ್ತೀನಿ ಅದನ್ನು, ಅಲ್ಲಿ ಮಟ್ಟ ಇದೇ ಇರಲಿ. ಇಲ್ಲ ಸೀಟ್ ಐತ್ರಿ, ಸೀಟ್ ತಗೋ ಹಾಕ್ತೀನಿ. ಒಂದು ಹಸಿರು ಸೀಟ್ ಸಿಗ್ತಾವಲ್ಲ ರೀ ಹೂವಿನ ಫೈಬರ್ ಸೀಟ್ರ ಹಾಕ್ತೀನಿ ಈಗ ಇದಕ್ಕೆ. ಮೊನ್ನೊಂದು ಇದು ಗ್ರೀನ್ ಇದನ್ನ ತೊಗೊಂಬಂದಿರಿ ಕಟ್ಟಾಕ, ಆದ್ರೆ ಭಾಳ ದೊಡ್ಡದೈತ್ರಿ ಅದು ಇಷ್ಟು. ಇದಕ್ಕೆ ವರಾಂಡ ಕಟ್ಬೇಕಂತೇಳಿ, ಬಟ್ ಎರಡು ಕಂಬ ಹೋಗಿಬೇಕು ಅದಕ್ಕೆ. ಹಾಗಾಗಿ ನನಗೂ ಟೈಮ್ ಸಿಗಲ್ಲ, ತುಂಬಿಟ್ಟಿನಿ ನಾ. ಹಂಗೆ ರೀ ಒಂದೊಂದು ಇವತ್ತು ನೋಡ್ರಿ, ಬೆಳಗ್ಗೆ ಬೇನ್ ಸೊಪ್ಪು ಇಟ್ಟಿದ್ದು, ಬಿಸಿಲಿಗೆಲ್ಲ ಹೆಂಗೆ ಬಾರ್ ಬಿಡೈತೆ ನಾನು. ಹಾಂ, ನಮ್ಮ ಮೇಡಮ್ ಅವ್ರು ಏನು ಲಿಪ್ಟಿಕ್ ಹ್ಞೂ ಹಚ್ಕೋ ಹಚ್ಕೋ, ಇದೇ ವಯಸ್ಸಿನಾಗ ಮಾಡಿ ಮತ್ತೆ ಯಾವ ವಯಸ್ಸಿನಾಗ ಮಾಡ್ತಿ?
ಹ್ಞೂ, ಹಚ್ಚಲ್ಲ.
ಮೇಡಮ್ ರೆಡಿ ಆಗತ್ತಾರ ಹತ್ತಿಲ್ಲ.
ಮೊದಲೆಲ್ಲ ಎಷ್ಟು ಇದು ಇದು ಗೊತ್ತಾ, ನಾನು
ಹಾಂ, ಹೆಂಗಿದ್ದಿ ಸಾಲಿಗೆ ಹೋಗುವಾಗ?
ಶಾಲೆಗೆ ಹೋಗಲ್ಲ, ಕಾಲೇಜ್ನ ಇದ್ದಾಗ.
ಕಾಲೇಜ್ನಾಗ ಇದ್ದಾಗ ಎಷ್ಟನೇತೆ?
First year.
ಹಾಂ
ಲಿಪ್ಸ್ಟಿಕ್ ಅಂತ ಕಾಲೇಜ್ ಅಲ್ಲ, ಸಣ್ಣ ಹುಡುಗಿದ್ದಾಗ ಇಷ್ಟ ನನಗೆ ಮೇಕಪ್ ಮಾಡ್ಕೊಳ್ಳೋದು ಅದೆಲ್ಲ.
ಹಾಂ
ನಡುವೆಲ್ಲ ಬಿಟ್ಟಿದ್ದೆ. ಆದ್ರೆ ಇವಾಗ ಜನ ಈಗ ನೋಡೋರಿಗೆ ಗೊತ್ತಿರಲ್ಲ, ಈಗ ಬರೀ ಒಂದೇ ಸಲ ನೋಡಿರ್ತಾರ.
ಹ್ಞೂ, ಆದ್ರೆ ಮಾಡ್ಕೊಳ್ಳೆಲ್ಲ ಬ್ಯಾಸರ ರೀ ಅವ್ರಿಗೆ.
ಅವಾಗೆಲ್ಲ ನಾನು
ರೆಡಿ ಮಾಡ್ರೆ ಒಬ್ರು ಇದ್ರೆ ಓಕೆ, ರೆಡಿ ಆಗ್ತಾರೆ ಹಿಂಗೆ.
ಬ್ಯಾಸರ, ಆಮೇಲೆ ಸಂಸಾರದ ಜಂಜಾಟ ಒಳಗೆ ಬಿದ್ದು ಎಲ್ಲ ಬಿಟ್ಬಿಟ್ಟೆ ನಾ ಮಾಡ್ಕೊಳ್ಳೋದು ಅದೆಲ್ಲ.
ಹೌದು ರೀ.
ಇವತ್ತು ಫಸ್ಟ್ ಟೈಮ್, ಫಸ್ಟ್ ಅಲ್ಲ ಬೆಳಿಗ್ಗೆ ಇವತ್ತು ಯುಗಾದಿಯಿಂದ ಹೊಸದ್ರಿ.
ದಿನ ಲಿಪ್ಟಿಕ್ ಹಚ್ಕೊಳ್ಳೋದನ ಯುಗಾದಿಯಿಂದ?
ದಿನ ಇಲ್ಲಪ್ಪ ನೋಡಂತ ತಲೆ ಬಾಚ್ಕೊಳ್ಳೋದ ಬ್ಯಾಸರ ನಂಗೆ. ನಿಂತ ಲಿಪ್ಟಿಕ್ಕು ಮೇಕಪ್ ಎಲ್ಲ ಹಾಕೋತ ಎಲ್ಲಿ ಕುಂದಿರ್ತ ನಾನು.
ಹ್ಞೂ, ಅದಕ್ಕೆ ನಮ್ಮ ಓನರ್ ನಿಮ್ಮ ಓನರ್ ತಂದ್ರೆ ಇಟ್ಕೊಂಡು ತಲೆ ಬಾಸ್ತಾರೆ ನಿನಗೆ ದಿನ ಲಿಪ್ಟಿಕ್ ಹಚ್ಚಿ ನೀಟ್ ಮಾಡಿ ಕಳಿಸ್ತಾರೆ, ಹೌದಿಲ್ಲ?
ಹಂಗಾಗಿ ಇವತ್ತೇನೋ ಹಾಕೋಬೇಕು ಅನ್ನಿಸ್ತು. ಹಾಂ, ತಲೆ ಈಗ ನೋಡ್ರಿ, ಬೆಳೆ ಬಾಚ್ಕೊಂಡಿದ್ದ ತಲೆ ಇದು ಒಳಗೆ ಬಾಚ್ಕೊಳಕ್ಕೆ ಹೋಗಿಲ್ಲ ನಾನು. ಹಂಗೆ ಜಸ್ಟ್ ಮುಖ ಫ್ರೆಶ್ ಅಪ್ ಆಗೇನಿ.
ಹ್ಞೂ,
ಹಣೆ ಬಟ್ ಅದ ಇತ್ತು, ಲಿಪ್ಸ್ಟಿಕ್ ಒಂದು.
ಭಾಳ ಬಿಸಿ ಇರ್ತಾಳ್ರಿ ಮನೆ, ಯಾರು ಹೆಣ್ಮಕ್ಳು ಇಲ್ರಿ ಕೆಲಸ ಮಾಡೋರು, ಅದು ಹಂಗಾಗಿ.
ಅದಲ್ರಿ, ನಾ ಇನ್ನು ಹಚ್ಕೋತಿದ್ದಿಲ್ಲ, ಮೇನ್ ಅವರ ಕಾರಣ. ಡ್ರೆಸ್ಸನ್ನು ಬೇರೆ ಹಾಕೊಂಡಿದ್ದೆ, ಅದು ಪರ್ಪಲ್ ಡ್ರೆಸ್ ಮೇಲೆ ಹೊಂಟಿದ್ದೆ, ಮನೆದು ಹಾಕೋತ್ನಲ್ಲ ಅದನ್ನ.
ಹ್ಞೂ
ಮಾಲ್ ಕರ್ಕೊಂಡು ಹೊಂಟೀನಿ, ಡ್ರೆಸ್ ಚೇಂಜ್ ಮಾಡ ಅಂದ್ರು, ಮತ್ತೆ ತಾವ ಕೊಟ್ರಿ.
ಇಲ್ಲ ಭಾಳ ಬಿಟ್ಟ ಮಾಲ, ನೀನೇ ತೀರಾ ಮಾತಾಡ್ತೀಯಲ್ಲ.
ಅಲ್ಲ, ಅದಾವ ನಾವು ಹೋಗೋದು ಕಡಿಮೆ ಅಲ್ಲ
ಮತ್ತು ಶಾಪಿಂಗ್ ಹೊಂಟಿದ್ದು, ಅಂಗಡಿ ಹೊಂಟಿದ್ಮೇಲೆ ಸ್ವಲ್ಪ ರೆಡಿ ಆಗ ಅಂದೆ. ಮನ್ಯಾಗಿದ್ದು ಹಂಗೆ, ಲಾಗ್ನೆ ಹಂಗೆ
ಶಾಪಿಂಗ್. ಹಾಂ, ಇದು ಮಾತ್ರ ಇವರ ಹೇಳಿದ್ದು ರೆಡಿ ಆಗಂದಿದ್ದಕ್ಕೆ ನಾ ಅದಕ್ಕೆ ಹಚ್ಕೊಳ್ಳೋಣ ಅಂತ.
ರೆಡಿ ಆಗ ಅದ ಸ್ವಲ್ಪ ಚೂಡಿ ಅಷ್ಟು ಚೆನ್ನಾಗೈತಿ.
ಡ್ರೆಸ್ ಇದನ್ನ ಹಾಕೋ ಅಂದ್ರೆ ಅದಕ್ಕೆ ಈ ಟಾಪ್ ಹಾಕೊಂಡು ಲಾಂಗ್ ಕುರ್ತಾ ಹಾಕೊಂಡೆ.
ನನ್ನದು ಬೆಳಗಿಲ್ಲ, ಅದಕ್ಕೆ ಕೊಲ್ಸಾಗಿಲ್ಲ. 101 ಸಲ ಚೆನ್ನಾಗೈತಿ ಚೆನ್ನಾಗೈತಿ, ಒಂದು ಸಲ ಅಲ್ರಿ 101 ಸಲ. ಅದಕ್ಕೆ ಭಯಾಗತ್ತಿದ್ದೆ ರೀ, ಹಂಗೆ ಲಾಗ್ ಸ್ಟಾರ್ಟ್ ಮಾಡಿದೆ.
ಅವ್ರು ಒಂದ್ಸರಿನೇ ಹೇಳೋದೇ ಇಲ್ಲ, ನಾನಂತ ಕೇಳಕ್ಕೆ ಇಲ್ಲ ಅವ್ರಂತ ಮನ್ಗ ಯಾರಿಗೆ
ಹಾಂ, ಒಂದ್ಸಲ ಚೆಂದ, ಹಾಂ ಚೆನ್ನಾಗಿ ಶಿಲ್ಪ ಸಾಕ್ರೆ. ನಿಮ್ಮ ಮನ್ಯಾಗ ಅಷ್ಟೇನೋ ಎಲ್ಲಾರ ಮನ್ಯಾಗ ಹಿಂಗೇನ ಕಮೆಂಟ್ ಮಾಡಿರಿ. ಏನಾರು ಒಂದು ಸಾರಿ ಉಟ್ಕೊಂಡಾಗ ಏನೋ ಎಕ್ಸ್ ವೈ ಜೆಡ್ ಏನೋ ಅವ್ರ ಕಡೆ ಚೇಂಜ್ ಬದಲಾವಣೆ ಆದಾಗ ಒಂದ್ಸಲ ಕೇಳಿದಿಲ್ರಿ ಅದನ್ನು ಒಂದು ನೂರಾರು ಸಲ ಹೆಂಗೈತಿ ಸರಿಯಾಗಿ ಹೇಳು ನೋಡಲ್ಲ ಇದೇನು ನೋಡಿ ಬರೀ
ಕೇಳಕ್ಕೂ ಮುಂಚೆ ಹೇಳ್ಬಿಟ್ರೆ ನಾವು ಕೇಳಕ್ಕೆ ಹೋಗಲ್ರಿ, ಅವ್ರಿಗೆ ಹೇಳೋದೇ ಇಲ್ಲ. ಅಷ್ಟು ಬೇರೆ ಕೇಳಿದ್ರೆ ಹೇಳೋದಿಲ್ಲ, ಹಂಗಾಗಿ.
ಏನು ಹೇಳ್ದನ್ನ ಇಲ್ಲಿ ಕೂತಿರ್ತಾರೆ. ಈಗ ಏನಾರ ಮತ್ತೆ ಚಂದ ಅಂದ್ರೆ ಮತ್ತೆ ಅಲ್ಲಿ ಮೂರು ಅಂತಸ್ತು ಮೇಲೆ ಕುಂದಿರ್ತಾರೆ.
ಹೌದು, ಅದಕ್ಕೇನು ಕಡಿಮೆ ಇಲ್ಲ.
ಹೀಗಾಗಿ ನೀನೇ ನೋಡು ಹೆಂಗೆ ಚೆನ್ನಾಗಿದೆ.
ಹಾಂ, ಚೆನ್ನಾಗಿಲ್ಲ.
ಹ್ಞೂ ಹೋಗುನು
ಬರೀ ಹೋಗ, ಬ್ಯಾಗ್ ಹಾಕೊಂಬರ್ತೀನಿ.
ಬಾ, let's go ಏನ್ರಿ ಇಂಗ್ಲೀಷ್ನಾಗ let's go.
Let's go.
ಹೊಂಟೇನಿ ಸ್ವಲ್ಪ ನನಗಾರ ಸ್ವಲ್ಪ ಏನು ಕೆಲಸನಕ್ಕೆ ನನಗೆ ಚಪ್ಪಲ್ ರೀ, ಚಪ್ಪಲೆಲ್ಲ ಹರ್ದವು. ಮತ್ತು ಈಗ ಬೆಂಗ್ಳೂರು ಹೋಗೋದೈತಲ್ಲ ರೀ, ಅದೊಂದು ಬೇಕು, ಅದೊಂದು ಮತ್ತು ಇನ್ನೊಂದು ಅದು ಏನೇನು ಕೆಲಸ ಅದಾವ ಹೆಣ್ಮಕ್ಳಿಗೂ ಇರ್ತಾವೆ.
ಬ್ಯಾಗ್ ನೋಡಾಗದ್ರ ಎಂಟಿ ಬ್ಯಾಗ್ ಅವಶ್ಯಕತೆ ಇಲ್ಲ ಅನ್ಸುತ್ತ.
ಹಾಗಾಗಿ ಇವಾಗ ಬ್ಯಾ ಬಿಡು, ಹಂಗೆ ಬಾ.
ಅಲ್ಲೊಂದು ಬ್ಯಾಗ್ ತೊಗೊಳೋಣ ನಾವು ಲಗೇಜ್.
ಹ್ಞೂ ಸರಿ ತಗೋಣ.
ಕುಕ್ಕರ್ ಸುಟ್ಕೊಂಬಿಟ್ಟಿನ್ರಿ, ಕೈ ಪರಿ ಪರಿ ಬಿದ್ದಂಗೆ ಆಗೈತೆ, ಉರ್ಯಾಕತೈತೆ ನೋಡ್ರಿ. ಇವತ್ತು ಹೊಸ ವರ್ಷ ದಿವಸ ಇಂಥದ್ದು ಮಾಡ್ಕೊಂಡಿನಿ.
ಹ್ಞೂ ಅನ್ನ ಇಟ್ಟು ಬಿಸಿ ಕುಕ್ಕರ್ಗೆ ಹುಡುಗ್ರಿಗೆ ಅದೆಲ್ಲ ಸರ್ಸಕ್ಕೆ ಹೋಗಿ ಬಡ್ಸ್ಕೊಂಡಾಡ್ರಿ. ಮನ್ಯಾಗ ಗಂಡಂತೂ ಬಡಂಗಿಲ್ಲ, ಹಂಗಿಂದಾರ ಅವ್ರು ಹೊಡ್ದು ಬೀಳ್ತಿರ್ತಾವೆ.
ಹೌದೌದು, ಕೈ ಚುರು ಚುರು ಅನ್ನಕತೈತಿ ನೋಡಿ.
ಹೌದಿಲ್ಲ?
ಇಲ್ಲಿಂದ ಇಲ್ಲಿವರೆಗೆ ಐತ್ರಿ ಅದು, ಆಗ ಕಾಣಿಸ್ಲಿಲ್ಲ, ಈಗ ಕಾಣಿಸಕತೈತೆ ನೋಡಿ.
ಹ್ಞೂ
ಇದೆ ಮಾರ್ಕ ಬಿದ್ದದು, ಉರ್ಯಾಕತೈತಿ.
ಊರ್ಯಾಕತ್ತೈತಿ. ಸ್ವಲ್ಪ ಕೊಬ್ಬರಿನ ಹಚ್ಕೋ ಅದಕ್ಕೆ.
ನೀವು ಮೊಬೈಲ್ ತಗೋತೀರವಲ್ಲ,
ನಾ ಮೊಬೈಲ್ ಬ್ಯಾಬಿಡಿಲ್ಲ ಐತಲ್ಲ, ನನಗೆ ಅದಕ್ಕೆ ಯೂಸ್ ಇಲ್ಲ ಬಿಡ.
ಬೇಡ ಇದು. ಹೌದಾ, ನಡ್ರಿ ಹಾಗಾದ್ರೆ.
ಬಾ ಹೋಗೋಣ, ಮುಂಜಾನೆ ಹೋಗೋಣ ಅಂತ. ಬ್ಯಾಸ್ರಿಪ್ಪ, ಬ್ಯಾಸ್ಗಿ ಬ್ಯಾಸರ, ಅದಕ್ಕೆ ನಾನು ರೆಸ್ಟ್ ಮಾಡಿರ್ತದನ ಹೋಗ್ಬೇಕು.
ಮಲ್ಕೊಂಡಿದ್ರು ಅವ್ರು ಊಟ ಮಾಡಿ. ನನ್ನ ಕೆಲಸ ಅದು ಸ್ವಲ್ಪ ಮೂವಿ ಚಂದ ಇತ್ತು, ಎರಡು ನಕ್ಷತ್ರಗಳ ಪಿಕ್ಚರ್ ಇತ್ತು, ನೋಡ್ಕೊತ ಕೂತ್ಕೊಂಡಿದ್ದೆ.
ಅಪ್ಪು ಸರ್ದು ಎಷ್ಟು ಚಂದ ಸಣ್ಣವ್ರಿದ್ದಾಗ ಮಾಡ್ಯಾರ, ಭಾರಿ ಚಂದ ಇತ್ತು, ಭಾಳ ಇಂಟ್ರೆಸ್ಟ್ ಇತ್ತು. ಅಷ್ಟು ಚಂದ. ನಮ್ಮ ತನು ಅಂತ ಯಾವಾಗ ಟಿವಿ ನೋಡೋಕೆ ಕಮ್ಮಿ ರೀ ನೋಡತ್ತಿದ್ದೆ.
ಹಾಂ, ಅದನ್ನ ಎಷ್ಟು ಚಂದ ನೋಡತ್ತಿದ್ರು ಕೂತು ಇಂಟ್ರೆಸ್ಟ್ ಕೊಟ್ಟು.
ಈಗ ಬಾಲ್ಗುಡ್ ಹೋಗೋದು ಹೋಗೋಣ ಬಾ ಅಂದ ತಕ್ಷಣ ಒಬ್ಬರು ಹೋಗಿ ಮುಂದೆ ರೆಡಿ ಆಗಿ ಕೂತಾರೆ ಗಾಡಿ ಮೇಲೆ. ಬಾ ಹೋಗೋಣ. ಹಂಗೆ ಬೇಕಾದ್ರೆ ಪಟ್ಟ ಇದೇನು ಅವ್ರು ಸರ್.
ಹಾಂ, ಕೊಡು. ಚಪ್ಪಂದಪ್ಪ ಇದೆಯಲ್ಲ ಹಿಂದೆ. ಇದೊಂದು ನಾಯಿ ರೀ, ಇದೊಂದು ನಾಯಿ.
ಅದಲ್ಲ, ಇದು ಇದು ಒಂದು.
ಹಾಂ, ಇದಕ್ಕೆ ಮ್ಯಾಚ್ ಆಗತ್ತೆ ನೋಡಿ. ಸರಿ, ಈ ಕಡೆ
ಕಾಂಬಿನೇಷನ್ ಅದ ಐತಿ.
ಹಿಂಗೆ ಕಾಂಬಿನೇಷನ್ ಇದೆ. ಹೆಂಗದಾವು? ಚಲೋ ಅದಾವ. ಅವು ಗೊಂಬೆ ಆ ಮ್ಯೂಸಿಯಮ್ನಾಗ ಅದಾವಲ್ಲ, ಆ ಟೈಪ್ ಗೊಂಬೆ ತಗೊಂಡು. ಈ ಗೊಂಬೆ ಎಲ್ಲ ಚೆನ್ನಾಗೈತಲ್ಲ, ಮ್ಯೂಸಿಯಮ್ನಾಗೆಲ್ಲ ಇಟ್ಟಿರ್ತಾರಲ್ಲ. ಭಾಳ ಭಾಳ ಚಂದ ಚಂದ ಅದಾವ ಇಲ್ಲಿ. ಸ್ವಲ್ಪ ಇಲ್ಲ ನಿನ್ ಥರನೇ ಐತೆ ನಾಯಿ, ಸೇಮ್ ನಿನ್ ಮ್ಯಾಚ್ ಆಗೈತೆ ನೋಡಿ. 990. ಇದು ಮನ್ಯಾಗ ಗಾರ್ಡನ್ ಮಾಡ್ಬಾನಿ, ಮ್ಯಾಲೆ ಹಾಕಿ ಕೆಳಗೆ ನೀರು ಬರ್ತಾವ.
ಅದೇನನ್ರಿ?
ಗಾರ್ಡನ್ ಇಟ್ಟಿರ್ತಾರೆ.
ಹಾಂ.
ಎಲ್ಲ ಟೈಪ್ ಅಂದ್ರೆ ಮತ್ತೆ ಫಿಕ್ಸ್ ರೇಟ್, ಆಮೇಲೆ ಕ್ವಾಲಿಟಿ ಹಂಗದ. ಏನಂತಾನ?
ಗೊಂಬೆ ಡ್ಯಾನ್ಸ್.
ನಿಮಗೆ ಡ್ಯಾನ್ಸ್ ಮಾಡ್ತಾನೆ ನೋಡವು. ಮುಟ್ಟಬಾರ್ದು Manu.
Don't touch.
ಇಲ್ಲ ಬೇಕು ಹುಡುಗಿ ಡ್ಯಾನ್ಸ್ ಮಾಡತ್ತಾಳ್ರಿ.
ತನ್ಮಯ್.
ಮುಟ್ ಸುಮ್ಮನೆ ನೋಡಿ.
ಆಯ್ತು ಸ್ನೇಹಿತರೆ, ಗಿಫ್ಟ್ ಎಲ್ಲ ತೊಗೊಂಡಿದ್ದಾಯ್ತು. ಈಗ ಬಾಗಿಲು
ಹೋಗ್ಬೇಕ್ರಿ.
ಎಷ್ಟನೇ ಸರಿ ಆತ ಕೌಂಟ್ ಮಾಡಿದ್ರೆ?
101 ಸಲ ಅದನ್ನ ಬಾಲಿಟ್ಟು ಹೋಗಿ ಬಾಲ್ಗುಡಿಯಾಗ ಅದೇ ರೀ.
101 ಸರಿ ಆತ.
ಬಾಲ್ಗುಡಿ ಹೋಗ್ಬೇಕು ಅನ್ನೋಕೆ ಏನೈತಿ, ಇಲ್ಲೇ ದಾರಿ ಒಳಗೆ, ಇಲ್ಲೇ ಬಾಲ್ಗುಡಿ ಹೋಗೋ ದಾರಿ ಒಳಗೆ ಗ್ಯಾಜೆಟ್ ವಾಲ್ ಅಂತ ದೊಡ್ಡ ಅಂಗಡಿ ಅದಲ್ರಿ.
ಆದ್ರೆ ಮಾರ್ಕೆಟಿಗೆ ಹೋಗಿಲ್ರಿ ಇನ್ನ ಇಲ್ಲೇ.
ಮಾಲ್ ಟೈಪ್ ಮಾಡ್ಯಾರ. ನಾವೊಂದು ಒಂದ್ಸಲ ಬಂದಿರಿಕಿಲ್ಲ, ನೋಡಿ ಖರೆ ಒಳಗೆ ಬಂದಿರಲಿಲ್ಲ.
ಗಿಫ್ಟ್ ಸೆಂಟರ್.
ಇವತ್ತು ಬಂದಿದ್ವಿ, ಚಲೋ ಇತ್ತು ಪ್ರಾಡಕ್ಟ್ ತೊಗೊಂಡ್ವಿ. ಮತ್ತು ಬೇರೆ ನಮ್ಮ ಮಾರ್ಕೆಟ್ ಅದಾವ್ರಿ. ಈಗ ಮತ್ತೆ ಬಾಗಲಕೋಟೆ ಹೋಗ್ತೇವೆ ರೀ. ಹೇಳ್ರಿ ಮತ್ತೆ ಮುಂದೆ.
ಆಯ್ತು, ಟೈಮ್ ಎಷ್ಟೈತ್ರಿ?
ಟೈಮ್ 6 ಗಂಟೆ ಆಗಿ ಬಂತು.
ಬರ್ತೀವಿಲ್ಲ ನಾವು 8 ಗಂಟೆ ಅನ್ನತ್ಲೆ.
ನೀವು ಏನೈತಿ ಎರಡು ಕೆಲಸ, ಹಾಫ್ ಆನ್ ಅವರ್ ಬರ್ತೀವಿ.
ಅಷ್ಟೇನು ಕೆಲಸ ಇಲ್ಲ, ಒಂದು ತಾಸು 7 ಗಂಟೆ ಒಳಗೆ ಬರ್ತೀವಿ ಹೆಚ್ಚು ಕಡಿಮೆ.
ಇದು ಶಾಂತ ಇದೆಲ್ಲ ನೋಡಿ, ಸೈಲೆಂಟ್ ಐತಿ ರೀ. ಇವೆಲ್ಲ ಹೆಂಗೆ ಓದಿರ್ತಾವ ನೋಡ್ರಿ, ಇವು ಮಾತಾಡ್ತಾವ.
ಇದರಿಂದ ಪಾಸಿಟಿವ್ ಎನರ್ಜಿ ಬರ್ತೈತಿ, ಒಂಥರ ಫೀಲ್. ನಾನು ಅದೇ ಹೇಳಿದೆ ಅವ್ರಿಗೆ. ಪಾಸಿಟಿವ್ ಎನರ್ಜಿ.
ಇದು ಸೈಲೆಂಟ್ ಅಂದ್ರೆ ಅಷ್ಟು ಸೈಲೆಂಟ್ ಐತ್ರಿ. ಏನು ನೋಡ್ತಿ ಏನು ಬಿಡ್ತಿ ಅನ್ಸುತ್ತೆ ನನಗಂತೂ ಇಲ್ಲಿ ಫಸ್ಟ್ ಟೈಮ್.
ಅದು ಎಷ್ಟು ಬೀಳುತ್ತೆ?
ಸೌಂಡ್ ಕೇಳ್ರಿ ಹೆಂಗೈತಿ ಸ್ವಲ್ಪ.
ಅದು ಫಸ್ಟ್ ಎಂಟ್ರೆನ್ಸ್ ಹಾಕಿರಲ್ಲಪ್ಪ ನೀವು. ಅವ್ರು 300, 450 ಬರ್ತಾವೆ. ಇಷ್ಟು ಇಷ್ಟು ಮಕ್ಳಿಗೆ ಮತ್ತೆ ತೊಗೊಂಡೋದ್ರೆ 2 ದಿನದಾಗ ತೆಗೆದು ತಗೋತಾರ ಅವ್ರ ಕೈಯಾಗ. ಸ್ನೇಹಿತರೆ, ಅಲ್ಲಿಂದ ಸೀದಾ ಬಾಗಲಕೋಟೆಗೆ ಬಂದೀವಿ ರೀ. ವಲ್ಲಭಾಯಿ ಚೌಕಿಗೆ ಬಂದೀವಿ. ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಬಂದೀವಿ. ನೀವು ನಂದು ಗೃಹ ಪ್ರವೇಶದ ಬ್ಲೌಸ್ ಹೊಲ್ಸಿದ್ದು ಟೇಲರ್ ಕೇಳತ್ತಿದ್ರಿ, ಹೋಗೋ ತೋರಿಸ್ತೀನಿ ರೀ, ಅಲ್ಲೇ ಐತಿ. ಇಲ್ಲೇ ನಿಲ್ಲಿಸ್ತೀರಿ?
ಹಾಂ, ಅಲ್ಲಿ ಮುಂದೆ ಹಸ್ತ ಗಾಡಿ ಮತ್ತೆ ರಂಜಾನ್ ಹಬ್ಬ ಸಂಬಂಧ ಇರತ್ತೆ, ಮಾರ್ಕೆಟ್ ಇರಂಗಿಲ್ಲ ಆ್ಯಕ್ಚುಲಿ.
ಸರಿ. ಹಾಂ, ರಂಜಾನ್ ಹಬ್ಬ ಚಲೋ ಐತಿ, ಗದ್ದಲ ಐತಿ ಮಾರ್ಕೆಟ್. ನೋಡ್ರಿ, ನಮ್ಮ ಬಾಗಲಕೋಟೆ ವಲ್ಲಭಾಯಿ ಚೌಕ್ ಮಾರ್ಕೆಟ್. ಸ್ನೇಹಿತರೆ, ಇಲ್ಲಿ ಸೀದಾ ಚಪ್ಪಲ್ ಅಂಗಡಿ ಬಂದ್ರಿ. ಯಜಮಾನ್ರಿಗೆ ಸ್ಲಿಪ್ಪರ್ ತೊಗೊಳೋದಿತ್ತು, ತೊಗೊಳಕತ್ತಾರ.
ಸರಿ ಮೇಡಮ್, ಟೈಮ್ ತೊಗೊಂಡು ಅಂಗಡಿ ಇಲ್ಲೇ ಬರ್ತೀವಿ. ಸಣ್ಣ ಅಂಗಡಿ ಆದ್ರೆ ಚಲೋ ಇರ್ತದೆ ನಮಗೆ, ಇಲ್ಲಿ ಭಾಳ ಲೈಕ್ ಆಕ್ಕಾವು.
ಅವ ಹಾಕೋರಿ, ಆ ಬ್ಲೂ ಅದೇ ಚಂದ ಐತಿ. ನಡಿ, ಲೂಸ್ ಅನ್ಸಲ್ಲ, ಕರೆಕ್ಟ್ ಅದವ.
9 ನಂಬರ್ ಕೊಡ್ರಿ. 9 ಐತಿಲ್ಲ, 9 ನಂಬರ್ ಕೊಡ್ರಿ.
ಲೂಸ್ ಆಗ್ಯಾವ ಒಂದು ಹಿಂದ. ಗದ್ಲೆ ನೋಡ್ರಿ ಮಾರ್ಕೆಟ್.
ಸ್ವಲ್ಪ ಕೈ ಮ್ಯಾಗ ಇಡಿ, ಮನುಷ್ಯ ಇರೋದೇ 2 ಫೂಟ್ ಇದೀವಿ. ಇಲ್ಲ ಮಾಡ್ಬಿಡ ಸುಮ್ಮನೆ.
ಪ್ರಾಪರ್ಲಿ ಬಿಡ ನೀನು, ಹಿಂಗೆ ಕಾಣಲ್ಲ ನನಗೆ. ಗದ್ಲೆ ನೋಡ್ರಿ ಅಂದ್ರ ಹಿಂಗ ಹಿಡಿಬೇಕನ್ನ ನಿನ್ನಂಗ
ಹಾಂ, ಮಾಡ, ಏನಾಗುತ್ತೆ ಹಂಗೆ ಮಾಡ್ರಿ? ಕಾಣ ಇಲ್ಲಿ ಬ್ಯಾಗ್ ಇಡ, ಬ್ಯಾಗ್ ತರಲ್ಲ
ಹಿಡ್ದಿ ನೋಡು. ಆ ಕಾಯ್ಸ್ ಕೊಡೋದು.
ಆ ಕಡೆ ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಡ್ರಿ. ಕುಂಚಿಗೆ ನೋಡಿ ಇಷ್ಟ ಹಿಡ್ಸಾಕ್ ಬಂದಿರಿ. ಈಗ ನೋಡ್ರಿ, ರಂಜಾನ್ ಹಬ್ಬ ಅಲ್ಲ, ಫುಲ್ ಅಂದ್ರೆ ಫುಲ್ ಗದ್ದಲ ಇತ್ತು ಮಾರ್ಕೆಟ್ ಎಲ್ಲ. ಹೆಣ್ಮಕ್ಳದ್ದು ಫುಲ್ ಬಿಜಿ ಈಗ ಬಳಿ ತೊಗೊಂಡ್ರೊಳಗೆ ಸಮರ್. ಈಗ ರಂಜಾನ್ ಹಬ್ಬ ನೋಡ್ರಿ, 2 ದಿವಸ ಐತಲ್ರಿ ಇನ್ನಾದ್ರ ಸಂಬಂಧ ಫುಲ್ ಗದ್ದಲ ಇತ್ತು. ಹೋಗಿ ಹೊರಡೆ ನೋಡ್ರಿ, ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಸ್ವಲ್ಪ ಈಗ ಕಮ್ಮಿ ಆಯ್ತು, ಹಿಡ್ದನ ಗದ್ದಲ ಭಾಳ ಇತ್ತು.
ಸ್ನೇಹಿತರೆ, ಈಗ ನೋಡ್ರಿ ಶಾಪಿಂಗ್ ಎಲ್ಲ ಮುಗೀತ್ರಿ. ಹಾಗೆ ಹೋಟೆಲಿಗೆ ಬಂದ್ವಿ. ಗೋಬಿ ತೊಗೊಂಡಾರ. ಇಲ್ಲಿ ಗೋಬಿ ಭಾಳ ಚಲೋ ಇರುತ್ತೆ ರೀ. Flower gobi, cauliflower gobi, cabbage ಇದೆಲ್ಲ ಕಾಣ್ತಿರ್ಬೋದು ನಿಮ್ಗೆ. ಚಲೋ ಇರುತ್ತಾ, ಇಷ್ಟಪಡ್ತಾರೆ ಯಜಮಾನ್ರಿ ಇಲ್ಲಿ ಇದು ಗೋಬಿನ. ನಮ್ಮ ಮನೆಯೂ ಇಷ್ಟಪಡ್ತಾನೆ ರೀ. ಹಾಗಾಗಿ ಒಂದು ಗೋಬಿ ತೊಗೊಂಡಿವಿ. ತಿನ್ಕೊಂಡು ಮನೆ ಕಡೆ ಹೋಗ್ಬೇಕ್ರಿ. ಮನೆ ಕಡೆ, ಊರ ಕಡೆ. ಇದು ಕೊಪ್ಪಳ ಸೈಡ್ ಭಾಷೆ ರೀ ಇದು. ಮನೆಗೆ ಹೋಕ್ಕಿನಿ, ಊರಿಗೆ ಹೋಕ್ಕಿ, ಊರಿಗೆ ಬಂದೆ ಅನ್ನಲ್ಲ, ಊರ ಕಡೆ ಬಂದು ನೋಡು, ಮನೆ ಕಡೆ ಬಂದು ನೋಡು ಅಂತಾರೆ. ಹ್ಞೂ
ಹಂಗಂತಾರ ಮತ್ತೆ.
ಹ್ಞೂ ಹಂಗ ಅಂತಾರೆ ಕೊಪ್ಪಳ ಕಡೆ. ಕೊಪ್ಪಳ ಕಡೆ ಅಂತಾರಲ್ಲ, ಕೆಲವೊಂದು ಊರಾಗ ಅಂತಿರ್ತಾರಂತೆ.
ಏ.
ಹೆಂಗೈತೆ ಟೇಸ್ಟ್ ಐತಾ?
ಚಲೋ ರೀ ಫ್ಲವರ್
ನಂಗೆ ಕೊಡ್ರಿ.
ಫ್ಲವರ್.
ಗೋಬಿ ಇಷ್ಟ ನನಗೆ.
ಹಾಂ.
ಕಾಲಿಫ್ಲವರ್ ಮಾಡಿರ್ತಾರೆ, ಚಲೋ ಇರ್ತದೆ.
ನಾನು ಒಂಚೂರು ಟೇಸ್ಟ್ ಮಾಡಿಲ್ಲ.
ಹಾಂ, ಮಾಡಿ ಮಾಡಿ.
ಸುಡ್ತೈತೆ ಕಂದ ನಾನು.
ಏನೇ ಕಂದ, ಇವನ್ನೇನು ಕೇಳ್ರಿ. ಹಾಂ,
ಏನಕಂದ? ಪುರಿ ಬೇಕಾ?
ಪುರಿ ಬೇಕಂತ ತಗ.
ನೆಗಡಿ ಆಗೈತಪ್ಪ ನಿಂಗೆ ಪುರಿ ಇಲ್ಲಿ ಈಗ ರಾತ್ರಿ. ನೋಡ್ರಿ, ಬಾಗಲಕೋಟೆಯಿಂದ ನಾವು ಮನೆಗೆ ಹೊಂಟಿದ್ವಿ.
ಫಸ್ಟ್ ಟೈಮ್ ಮಳೆ ಬಂತ್ರಿ.
ಈ ವರ್ಷದ ಮೊದಲ ಮಳೆ ಅಂತ ಹೇಳ್ಬೋದು. ಸಣ್ಣ ಆಗೈತ್ರಿ ಇದು, ಎಷ್ಟೋ ಖುಷಿ ಅನ್ಸುತ್ತೆ.
ನೋಡ್ರಿ, ಜಳ ಜಳ ಬರಾಕತ್ತಿಲ್ಲ, ಮಳೆ ಬಿತ್ತಲ್ಲ ಭೂಮಿ.
ಹಾಂ, ಸಣ್ಣ ಬರತ್ತಲ್ಲ ಕಂದ.
ಹ್ಞೂ
ಅಂಗಳಕ್ಕೆ ನೀರು ಹೊಡೆದಂಗೆ ಆತ.
ಹ್ಞೂ
ಅಷ್ಟ ಬಂದ್ರೆ ಎಷ್ಟು ಖುಷಿ ಆಗುತ್ತೆ ನಾವು.
ನಾವು ಎಷ್ಟೋ ಡ್ರಮ್ ಗಟ್ಲೆ ನೀರು ಚೆಲ್ತಿರ್ತೇವೆ ಅಂದ್ರೆ ಮಳೆ ಆದಂಗೆ ಆಗ.
ಹ್ಞೂ, ಹೋಗ ನಡಿ, ಎಟ್ಟೈತೆ.
ಹಾಂ, ಬರೀ ಒಂದು ಸ್ಟಾರ್ಟ್ ಮಾಡಿ.
ಹೋಗು. ಹೆಂಗಿತ್ತ ಮಳೆ? ಮಳೆ ಬರತೈತೆ. ಫಸ್ಟ್ ಮಳೆ ಮಳೆ ರೀ ಅಂತೂ ಇಂತೂ ಸ್ವಲ್ಪ ನೆಲ ತೊಯ್ಯಂಗಾರ ಆತ್ರಿ. ಈ ವರ್ಷದ ಮೊದಲ ಮಳೆ ಅದು ಉಗಾದಿ ಪಾಡ್ಯ ದಿನ.
ಹೌದಾ, ಭಾರಿ.
ಹ್ಞೂ, ಹೋಗಿ ಬಾ, ತೋರ್ಸ್ಕೊ ಹೋಗಿ ನಡಿ. ಕುಣಿ ಇಷ್ಟ ಅಲ್ಲ ನಿಂಗೆ.
ಮಮ್ಮಿ, ಯುಗಾದಿ ಹಬ್ಬ
ಏ, ಜೋರ್ ಬಂತ್ರಿ ಮಳಿ. ಬರ್ರಿ.
ಯುಗಾದಿ ಹಬ್ಬ ಒಳಗೆ ಮಲ್ಲಿನ ಬರುತ್ತೆ.
ಹಾ, ಹೌದು ಕಂದ, ಯುಗಾದಿ ಹಬ್ಬದವಾಗ ಬಂತ್ ಮಳಿ. ವಾವ್, ಎಷ್ಟೋ ಇದು ಉಗಿ ಉಗಿ ಕಡಿಮೆ ಆಯ್ತು ನೋಡು.
ಹ್ಞೂ, ಸ್ವಲ್ಪ ಹರ್ನಾಳಿಗೆ ನೀರು ಹರಿಯಂಗಾರ ಆಗ್ಬೇಕು.
ಅಲ್ಲ. ಹಾ,
ಇದು ಕಲ್ ತೊಯ್ಯಂಗಾಗೈತಿ. ಅದ್ರ ಮಳೆ ತೋರ್ಸ್ಕೊಂಡ್ ಬಂದಿರಿ, ಹನಿ ಹನಿ ಬರತೈತೆ.
ನಮ್ಮ ಮನೆ ಮುಂದೆ ನೋಡ್ರಿ, ಮಳೆಗಾಲದಾಗ ಹಿಂಗಾಗತ್ತಿ ಇಲ್ಲಿ.
ಹ್ಞೂ,
ಬೇಸಿಗೆ ರಜೆ ಅದು ವರ್ಷ ಹೋಗ್ಬೋದು. ಧೂಳ ಯಾರು ಹೊಡೆದಾರಿ ಬ್ಯಾಸ್ಗ್ಯಾಗ ಧೂಳನ?
ಆರ್ತೈತೆ ಎಷ್ಟಾದ್ರೆ. ಹ್ಞೂ,
ವರ್ಷ ವರ್ಷ ಕೈ ನೋವು ನೀರು ಹಾಕೋದು, ವರ್ಷ ವರ್ಷ ಆಟ್ ಕಟ ನೀರು.
ಮೊಬೈಲ್ ಚಾರ್ಜ್ ಇಲ್ಲಿಂದ ಆಯ್ತು. ಓಕೆ, ಬರ್ರಿ.
ಹೌದಲ್ಲ? ಇದು ಈಗ ಸ್ನೇಹಿತರೆ, ಬೆಂಗಳೂರಿಗೆ ಹೋಗಕ ಬ್ಯಾಗ್ ಪ್ಯಾಕಿಂಗ್ ಈಗ ಚಾಲೂ ಮಾಡೇನ್ರಿ. ಇದುವರೆಗೆ ಮಾಡಲೇ ಇಲ್ಲ. ಕೊಡ್ಬರ್ರಿ, ಬ್ಯಾಗ್ ಕೊಡ್ಬರ್ರಿ. ಎಲ್ಲಿಟ್ರ ದುಡ್ಡು?
ಬಾಬಾ ಕೊಂಡಿದೆ.
ಎಲ್ಲೈತೆ ಹುಡುಕ್ಬೇಕು, ಅದು ಎಲ್ಲೆಲ್ಲದ ಏನಾಯ್ತು.
ಇಲ್ಲೇ ಇಲ್ಲೇ ನೋಡ್ ಮೇಲೆ ತಕ್ಕೊಡ್ರಿ.
ಯಾಕೆ ಎಲ್ಲಿ ಇಟ್ಟಾಳ ಏನೋ ಯಾರು ಗೊತ್ತು.
ಬಾಬಾ ಹಿಂಗ್ ಕೊಂಡರ, ಹಿಂಗ್ ಕೊಂಡರ,
ಹೋಗು.
ಯಾಕ ಪಪ್ಪ ಕೆಲ್ಸ ಇಲ್ಲ ಈಗ?
ಹಿಂಗ್ ಕೊಂಡರ ನಾನು ಅಲ್ಲ.
ಬೇಡ, ನೀ ಏನು ಮಾಡೋದು ಬೇಡ, ಸುಮ್ಮನೆ
ಫ್ಯಾನ್ ಆಫ್ ಮಾಡ್ಬೇಕಲ್ಲ ಹಂಗೆ ಚೆನ್ನಾಗಿ ಸರಿ.
ಆಫ್ ಮಾಡು, ಫ್ಯಾನ್ ಆಫ್ ಆಫ್ ಮಾಡಿ ತಕ್ಕೊಡ್ರಿ.
ಮತ್ತೆ ಫ್ಯಾನ್ ಆಫ್ ಮಾಡ್ರೆ ಬದುಕೋದು ಕಷ್ಟ ಅಲ್ಲ ಅವಿ.
ಅದನ್ನ ತೆಗಿಯೋವ್ರಿಗೆ ನಡಿತೈತಿ, ಬದುಕ್ತೇನೆ.
ಇದೆ
ನಮ್ಮ ತುನ್ನಿ.
ತನು ತನು, ನೀನ್ ಬಿಟ್ಟು ಹೋಗ್ಬಿಡ್ತೀನಿ. ನೀನು ಕೆಟ್ಟ ಕೆಟ್ಟ ಶಬ್ದ ಯೂಸ್ ಮಾಡಕತ್ತಿದ್ರ. ಹೌದಾ? ಸರಿ ಇಳಿ.
ಗಾಜು ತೊಂಬ ಬಿಸ್ಲಾಗ ನೀರು ಸಿಕ್ಕಲ್ಲ. ಸರೇ ಸ್ಟೂಲ ಸಿಗ್ತೈತಿ.
ಬ್ಯಾಡ ಸರಿ ಬಿಡು. ಬ್ಯಾಡ ಇಟ್ಕೋ.
ಬ್ಯಾ ಬಿಡು, ಕೊಟ್ಟ ಪಪ್ಪ. ನನಗಾದ್ರೆ ಓಡಿ ತರ್ತಿದ್ದಿ, ಪಪ್ಪಗಲ್ಲ ಅಂತ ಸುಮ್ಮನೆ ಇದ್ ನೀನು.
ಅದು ತಗೋ
ಅದು ಇಲ್ಲೇ ಐತ್ ನೋಡ್ರಿ.
ಪಾಪ, ಅದು ತಗೋರ
ಏನು ತಂದ?
ಟೇಬಲ್.
ಅಯ್ಯೋ ಹೌದ್ರಿ, ಕುಂದ್ರಮಣಿ ಹೇಳಾಗ ನಾವು.
ಅವ್ನು ತಗೊಂಡು ಏನು ಮಾಡೋದು?
ಅವು ಏನಾರ ಮನ್ಯಾಗ ಫಂಕ್ಷನ್ ಇದ್ದಾಗ, ಪೂಜೆ ಪುನಸ್ಕಾರ ಇದ್ದಾಗ ಅವಾಗ ಬೇಕು. ಇದು ನಮ್ಮ ಬ್ಯಾಗ್ ರೀ. ನಾವು ರೀ ತಿರುಪತಿಗೆ ಹೋಗಿದ್ದಲ್ರಿ ನಾವು ಇದ್ದೋಂಡು.
ಹಾಂ ಹ್ಞೂ ರೀ, ತಿರುಪತಿಗೆ ಒಮ್ಮೆ ಹೋಗಿವ್ರಿ. ಮತ್ತೆ ನಿಮ್ಮ ತವ್ರ ಮನೆಗೆ ಹೋಗಿವ್ರಿ ಒಂದ್ ಎರಡು ಸಲ ಹೊತ್ಕೊಂಡು ಹೊತ್ಕೊಂಡು.
ಮತ್ತೆ ಎಲ್ಲಿಗೆ ಹೋಗಿದ್ವಿ? ಎಲ್ಲಿ ಹೋಗಿಲ್ಲ. ಹಾಂ ಆಯ್ತು. ಯಪ್ಪ ಯಪ್ಪ, ಇದನ್ನ ಬಿಡ್ರಿ ನೀವು, ಇಡ್ರಿ. ನಿಮ್ಗೆ ಇಂಥವೆಲ್ಲ ತೆಗೆದು ನಿಮ್ಗೆ ಬರೀ ಇರೋ ಕೆಲಸ ನಿಮ್ದು. ತೋರಿ, ಇದನ್ನ ಹಾಕಿಟ್ಬಿಡ್ರಿ ಅಲ್ಲಿ.
ಇಷ್ಟು ದೊಡ್ಡ ಬ್ಯಾಗ್ ಯಾಕೆ ತೊಗೊಂಡಿ ಅಂತ ಕೇಳ್ತಿರ್ಬೋದು ನೀವು. ಈಕಿನ ಅದು ಹಿಂದೆ ಹಚ್ಕೊಂಡು ಹೋಗುದ್ರಿ.
ಮಮ್ಮ,
ತಾನ ಬೇಡ, ಸ್ವಲ್ಪ ಸುಮ್ಮನೆ ಇರಪ್ಪದು.
ಮಮ್ಮಿ ಕೊಡು.
ಸುಮ್ಮನೆ ನೀವು ಅಲ್ಲಿ ಕೂತವ್ರಿ. ಸರಿ, ಕುಂದ್ರಸ್ರಿ.
ಬಾ ಇದ್ರ ಕುಂದ್ರ ಬಾ, ನಿಮ್ಗೆ ಹಾಕ್ಬಿಡ್ತೀನಿ, ನಿಮ್ಗೆ ಹೊತ್ಕೊಂಡು ಹೋಗ್ಬಿಡ್ತೀನಿ ಅಂತಂದ್ರೆ. ಇಷ್ಟು ದೊಡ್ಡ ಬ್ಯಾಗ್ ಯಾಕೆ ತೊಗೊಂಡ್ರಿ ನನ್ನ ಹೆಂಡತಿಗೆ ಅವಾಗ ಅವಾಗ ಸ್ವಲ್ಪ ಮ್ಯಾಗ ಹೋಗಿ ಬರೋದು ಮಾಡ್ತಿರ್ತಾಳ್ರಿ. ವಜ್ಜ ಹೊತ್ತಾಗ ದೂರ ಬರೋದಾಗ ಅವಾಗ ಇದನ್ನ ಹಾಕೊಂಡು ಹೋಗ್ಬಿಡ್ತೀನಿ ರೀ ಅಗಲ ಮೇಲೆ.
ಹಾಂ, ಹಾಕೊಂಡು ಹೋಗ್ಬಿಡ್ತಾರೆ ಅವರು.
ಒಬ್ಬ ಮನುಷ್ಯ ಕುಂದ್ರಂಗ ಐತ್ರಿ ಇದು. ಆನ್ಲೈನ್ ತರಿಸಿದ್ದು. ಭಾಳ ಸೇಫ್ಟಿ ಅಂದ್ರೆ ಭಾಳ ಸೇಫ್ಟಿ ಐತ್ರಿ. ಭಾಳ ಜಿಪ್ಗಳು ನಂಗಂತೂ ಭಾಳ ಇಷ್ಟ ಆಗಿ ತೊಗೊಂಡಿದ್ದು.
ಹಾಂ,
ಆದ್ರೆ ಲಾಂಗ್ ರೂಟ್ ಜರ್ನಿ ಹೋದ ಮಾತ್ರ ಅದು.
ಜರ್ನಿಗೆ ಮಾತ್ರ ತಗೋತೀವ್ರಿ ಅದನ್ನ.
ಸಣ್ಣ ಪುಟ್ಟ ಹೋದಾಗ ಇದು ಬ್ಯಾಗನ ಒಂದು 5 kg ಐತ್ರಿ ಇದು. ಹೆವಿ ಅಂದ್ರೆ ಹೆವಿ ಐತಿ. ಈಗ ಬರೀ ಕಾಲು ಹಿಡ್ಕೊಳಕ ಆತಾಳ. ಇದೆಲ್ಲ ಹಾಕಿ ನನ್ನ ಮೇಲೆ ಹೊರಿಸಿ ಬಿಡ್ತಾಳ್ರಿ.
ಹೌದ್ರಿ.
ಒಂದು ಕತ್ತೆ ಇದ್ದಂಗ ಕತ್ತೆ ಭಾರ ಹೊತ್ಕೊಂಡು ಹೋಗೋದಿದೆ ನೀವು.
ಕೈಯಾಗ 3-4 ಬ್ಯಾಗ್ ಮಾಡ್ಕೊಂಡು ಅದಾಡೋದು ಕಷ್ಟ ರೀ. ಅದನ್ನ ತೊಗೊಂಡೇನಿ, ಇದನ್ನ ತೊಗೊಂಡೆ, ಮತ್ತೆ ಹತ್ತಿ ಇಳಿದಿ ಮರ್ತೆ ಅದ ಇದ ಹಾಕೋ ಅಂತೇಳಿ ಈ ಥರ ಒಂದು ಮಾಡ್ಕೊಂಡ್ಬಿಡ್ತಾರೆ ಫಿಕ್ಸ್. ಎಲ್ಲ ಪ್ರತಿಯೊಂದು ಅದ್ರಾಗ ಹೋಗ್ಬಿಡ್ತಾವೆ. ಇವರಿಬ್ರು ಅದಾರಲ್ರಿ, ಇವ್ರಿಗೆ ಚೋಟ ಮುಟ್ಟು ಟಾಮ್ ಜೆರ್ರಿ, ಅವ್ರಿಬ್ರನ್ನ ಕೈ ಹಿಡ್ಕೊಂಡು ಹೊಂಟ್ಬಿಡೋದ್ರಿ ಇದನ್ನ ಅವ್ರಿಗೆ ಹಾಕಿ. ಹಾಂ, ಬಟ್ಟೆ ನಿಮ್ಮ ಬಟ್ಟೆ ಕೊಡ್ರಿ ಇಟ್ಕೊಳಕ್ ನನಗೆ, ಯಾವ್ಯಾವ ಹಾಕೋತೀರ ಅನ್ನೋದು.
ನಿಮ್ಗೆ ಯಾವ ಇಷ್ಟ ಹಾಕೋ ಇಟ್ಕೊಂಡ್ಬಿಡ್ರಿ, ನಂಗೆ ಗೊತ್ತಿಲ್ಲ.
ನಂಗೆ
ನಿಮ್ಮ ಗಂಡನ ಅರ್ಬಿ ಹಾಕೋದ್ರೆ ಗೊತ್ತಿರಂಗಿಲ್ಲ ನಿಮ್ಗೆ.
ಅಲ್ಲ, ಇದೆ ನನಗೂ ತೆಗ್ದೀನಿ, ಮಕ್ಳಿಗೂ ಇದು ಐತಿ.
ಹಾಂ, ನಾನು ತೆಗ್ಯಾಕ ನಮ್ಮ ಅವ್ವ ಬರ್ತಾ ಹೇಳ್ತೀನಿ ಫೋನ್ ಹಚ್ಚಿ, ಅಕ್ಕಿ ಬಂದು ಬ್ಯಾಗ್ ಮಾಡ್ತಾ.
ಈಗ ನಿಮಗೂ ನಾನು ತೆಗೆದಿಡ್ತೀನಿ, ಯಾವ ಹಾಕೋತೀರಂತ ಹೇಳಿ.
ಹಾಂ, ನಿನಗೆ ಯಾವ ಇಷ್ಟ ಆಗ್ತೈತೆ ಅದು ಹಾಕಿ, ನಂಗೆ ಯಾವ ಹಾಕ್ಸ್ಬೇಕು ಅನ್ನೋದು ಇದನ್ನ.
ಹೌದಾನ? ನಂಗೆ ನನ್ನ ಚೂಡಿ ಹಾಕಿಸ್.
ಹಾಂ ಹಾಕ್ಸು, ಅದನ್ನ ಇಟ್ಕೋ.
ಮಮ್ಮಿ.
ಅದು ಅಲ್ಲೇ ಇರ್ಲಿ, ಬೇಡ ಈಗ ಅಲ್ಲ, ಆಮೇಲೆ. ಸ್ನೇಹಿತರೆ, ಈಗ ಬ್ಯಾಗ್ ಪ್ಯಾಕಿಂಗ್ ಒಂದೇ ಸೀರೆ ಇಟ್ಕೊತೀನಿ ರೀ. ಸೀರೆ ಅಲ್ಲಿ ಫಂಕ್ಷನ್ ದಿವಸ ಅಷ್ಟ ಉಟ್ಕೊಳಕ ಇದೊಂದು ಸೀರೆ ಇಟ್ಕೋತೀನಿ. ಕಂದ, ಇಲ್ಲಿ ಒಂದು ಪಿನ್ ಇಟ್ಟಿದ್ನಲ್ಲಮ್ಮ, ಬಿತ್ತನ ಹಂಗಾಗಿ ಇಲ್ಲೇ ಇದ್ದ ಈ ಸೀರೆ ರೀ.
ಗೊತ್ತಿಲ್ಲ.
ಮೊನ್ನೆ ಇದಕ್ಕೆ ಹಾಕೋಬೇಕಂದ್ರೆ ಅವತ್ತು ಆಗಲಿಲ್ಲ, ಅದಕ್ಕೆ ಈ ಫಂಕ್ಷನ್ಗೆ ಉಟ್ಕೊಳ್ಳೋಣ ಅಂತೇಳಿ ಈ ಸೀರೆ ತೊಗೊಂಡಿನಿ. ಮಿಕ್ಕಿದೆಲ್ಲ ಮಾಮೂಲಿ ಡ್ರೆಸ್ ರೀ. ಇವು ಎರಡು ಗೌನ್ ಅದಾವಲ್ಲ, ಎರಡು ಗೌನ್ ತೊಗೋತೀನಿ. ಈ ಸಮ್ಮರ್ನಾಗ ಸೀರೆ ಉಡೋದು ಜಗ್ಗು ಕಷ್ಟ, ಇರಿಟೇಟ್ ಆಗತ್ತೆ. ಮೊನ್ನೆ ಒಂದು ದಿವ್ಸ ಉಟ್ಟು ಸಾಕಾಗಿತ್ತು ನಂಗೆ, ಯಾವಾಗ ಬೆಚ್ಚೇನು ಅನ್ಸಿಬಿಟ್ಟೈತೆ, ಶೆಕೆ ಶೆಕೆ ಆಗುತ್ತೆ ರೀ. ಇದು ಮೊನ್ನೆ ತೊಗೊಂಡಿದ್ದು ಇದೊಂದು ಡ್ರೆಸ್ಸು ಇಟ್ಕೊಂಡಿನಿ. ನನಗೆ ಇಷ್ಟ ಎರಡು ಗೌನು, ಅದೊಂದು ಡ್ರೆಸ್ಸು, ಇದೊಂದು ಸೀರೆ ಇಷ್ಟ. ಅದೊಂದು ಮಾಮ
ಮಕ್ಕಳು ಅದಾವಲ್ಲ ಇನ್ನ.
ಮಕ್ಕಳು ತೊಗೋತೀನಿ. ನಂದು ಆಯ್ತು ರೀ, ನಾನು ತಗೊಂಡಿನಿ. ಈಗ ತರಬುದೊಂದು ತೆಗಿತೀನಿ, ಯಜಮಾನ್ರ ತೆಗಿತೀನಿ. ಆಮೇಲೆ ಇದು, ಆಮೇಲೆ ಇದಿಷ್ಟು ಮಾಮೂಲಿ ಇರೋದು ಜ್ಯುವೆಲ್ಲರಿ ಅದು ತೊಗೊಂಡೀನಿ.
ನೀವು ಮೇಕಪ್ ಮಾಡಂಗಿಲ್ಲ ಅಂತೀರಿ, ಎಲ್ಲ ಇಟ್ಕೊಂತೀರಿ ಶಿಲ್ಪ ಅವ್ರ.
ಮೇಕಪ್ ಅನ್ನು ಹೆಣ್ಮಗಳಾಗಿ ಬಳಿ ಹಾಕೊಳ್ಳೋದು ಬೇಡ, ಟಿಕ್ಳಿ ಹಚ್ಕೊಳ್ಳೋದು ಬೇಡ. ಮೇಕಪ್ ಅನ್ನ ಕ್ರೀಮು, ಲೋಷನ್ನು, ಫೌಂಡೇಶನ್ನು ಅದೆಲ್ಲ ಇದು ಇಟ್ಕೊಂಡಿಲ್ಲ, ಅವಕ್ಕಂತಾರ ಮೇಕಪ್ ಅಂತೇಳಿ.
ಹೌದಾ? ಹಾಂ, ಹೌದ್ರಿ.
ನಾ ಇದು ತೊಗೊಂಡಿದ್ದು ಒಂದು ನೆಕ್ಲೆಸ್ ರೀ.
ಬಳಿರಿ, ಗಾಜಿನ ಬಳಿರಿ.
ಏನಿಲ್ರಿ, ಬಳಿ, ಕ್ಲಿಪ್ಪು, ಒಂದು ಇದು ನೆಕ್ಲೆಸ್ಸು,
ಮತ್ತು ಒಂದು ಹೆಣ ಡಬ್ಬಿ ಹೊರ ಕತ್ತಿ ಗಟ್ಟಿ ಐತಲ್ರಿ, ಇನ್ನೊಂದು ಸ್ವಲ್ಪ ಇಟ್ಕೋರಿ.
ರಬ್ಬರ್ ಬ್ಯಾಂಡ್ ಇಷ್ಟ ತೊಗೊಂಡೀನಿ ಇದ್ರಾಗ ಇಷ್ಟ ಹಾಕೊಂಡಿನಿ.
ಇನ್ನೊಂದು ಶಿಲಾವ್ ಡಬ್ಬಿ,
ಹಾಂ, ನಿನ್ನ
ಒಂದು ದೊಡ್ಡ ಮಿರರ್ ಒಂದು ಇಟ್ಕೋ ಅದ್ರಾಗ ಹೊರ.
ನಾ ಇಷ್ಟು ಏನು ತೊಗೊಂತಿದ್ದಿಲ್ಲ, ಬರೇ ಟ್ರಿಪ್ಗೆ ಐತ್ರಿ. ಇವನ್ನೆಲ್ಲ ಯಾಕೆ ಹಾಕೋತಿದ್ನೆ ಡ್ರೆಸ್ ಥರ ಟ್ರೆಡಿಷನ್ ಸೀರೆ ಗೀರಿ, ಅಲ್ಲಿ ಫಂಕ್ಷನ್ಗೆ ಹೊಂಟಿವಲ್ಲ ಅಂತೇಳಿ ಅದನ್ನ ಅವನ್ನೆಲ್ಲ ತೊಗೊಂಡಿದ್ದೆ, ಇಲ್ಲ ತೊಗೋತಿದ್ದಿಲ್ಲ. ನಾವು ಸಹ ಎಷ್ಟಂದ್ರೆ ಭಾಳ ಅಂದ್ರೆ ಭಾಳ ಸಿಂಪಲ್ ಒಳಗೆ ಸಿಂಪಲ್ ಇರ್ತೀನಿ. ಫಂಕ್ಷನ್ ಅಂತೇಳಿ ಅಷ್ಟು ತೊಗೊಂಡಿದ್ದು. ಇವ್ರಿಗೆ ಅದ ಎಷ್ಟು ತ್ರಾಸ ಆಗೈತೆ ನೋಡ್ರಿ.
ಪ್ಯಾಂಟ್ ಯಾರ ನಾವು ಮಾಡಿಸ್ಬೇಕದ್ ನೀವು ಬಿಡ ಅವಳು.
ಮಕ್ಕಳು ಅಂತ ತೆಗಿತೀನಿ ತಡಿ.
ಮಕ್ಕಳು ತಗಿ.
ಇದೊಂದು ಗೌನು, ಇದು ನೋಡ್ರಲ್ರಿ, ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋದ ಇದನ್ನ ಹಾಕೊಂಡು ಹೋಗಿದ್ದೆ.
ಏ ಬರೀ ಬೆಂಗಳೂರಿಂದ ಹಾಕೊಂಡು ಹೋಗೋಣ ಅಂತಾರ.
ಏಯ್, ಬೆಂಗ್ಳೂರಿಗೆ ಅವತ್ತು ಬರೀ ಜರ್ನಿಯಾಗ ಆಗೈತೆ ಅದು, ಟ್ರೈನ್ಯಾಗ ಇಲ್ಲ. ಉಟ್ಕೊಂಡು ಹೊಂಟಿಲ್ಲ ಇವತ್ತು ಹೋಪ. ಸ್ನೇಹಿತರೆ ನೋಡ್ರಿ, ಎಲ್ಲನೂ ಸೆಟ್ ಮಾಡಿದೆ. ಈಗ ಬ್ಯಾಗ್ ತುಂಬೋದಷ್ಟ. ಯಜಮಾನ್ರು ಬ್ಯಾಗ್ ತೆಗೆದು ಕೊಟ್ರೆ ಕರೆ ಬೇಡ, ಸ್ವಲ್ಪ ತೊಳೆದು ಹಾಕ್ತೀನಿ ತಡಿ, ಅದನ್ನ ಇಟ್ಟಲ್ಲೇ ಇಟ್ಟು ಸ್ಮೆಲ್ ಬಂದಿರ್ತೈತೆ ಅಂತಂದ್ರೆ ಹಾಗಾಗಿ ತೊಳೆದು ಹಾಕ್ಯಾರ. ಹೊರಗಡೆ ಬಿಸಿಲು ಫುಲ್ ಸ್ಟ್ರಾಂಗ್ ಐತಿ, ಇನ್ನೇನು ಒಣಗಾಕತ್ತೈತಿ. ತಂದು ಎಲ್ಲ ಪ್ಯಾಕ್ ಮಾಡಿಬಿಟ್ರೆ ಆಯ್ತು, ಎಲ್ಲ ಮುಗೀತು. ತನುಮನು ಡ್ರೆಸ್ಸು, ಆಮೇಲೆ ಇವು ಮೂರು ಡ್ರೆಸ್ಸು, ನಾಲ್ಕು ಡ್ರೆಸ್ಸು ಇವು ತನುಮನೂ ಎಷ್ಟು ಬಳೆ, ಅದೇ ಜ್ಯುವೆಲರಿ. ಯಜಮಾನ್ರ ಬಟ್ಟೆ ಇಲ್ಲ ಅದಾವ ರೀ. ಇನ್ನೊಂದೆರಡು ಒಣ ಹಾಕ್ಯಾರ, ತೊಳೆದು ತೊಳೆದು ಒಣ ಹಾಕೀನಿ ರೀ. ಅವು ಇಷ್ಟು ಒಣದ ಮೇಲೆ ಒಂದು ಸೇರಿ ಇವರು ಪ್ಯಾಕ್ ಮಾಡಬೇಕು. ಆಯಿತು, ಪ್ಯಾಕಿಂಗ್ ಆಲ್ಮೋಸ್ಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಸ್ನೇಹಿತರೆ, ಎಲ್ಲ ತಯಾರಿ ಅಂತ ಎಲ್ಲ ಮುಗೀತ್ರಿ. ಈಗ ಇದು ಇದು ತೊಳೆದು ಹಾಕಿದ್ರೆ ಇದನ್ನು ಒಣಗೈತಿ, ಬೇಗ ಬೇಗ ತುಂಬ್ಕೊಂಡ್ಬಿಡ್ತೀನಿ ಬಟ್ಟೆ ಎಲ್ಲ ರೀ. ಫಸ್ಟ್ ನಿಮ್ಮ ಲಾಸ್ಟ್ಗೆ ಇಲ್ಲ ನಿಮ್ಮ ಹೋಗೋದು ಐರನ್ ಆಗ್ಯಾವ.
ಹಾಂ, ನಮ್ಮ ಏನೋ ಐರನ್ ಆಗ್ಬೇಕು ಹೋಗ್ತವ್ರಿ ಲಾಸ್ಟಿಗೆ ಮ್ಯಾಲೆ ಅಂತ.
ಸರಿ ಆಯ್ತು,
ಸರಿ ಮಮ್ಮ, ಏನೋ ತೋರ್ಸನ್ ಮಮ್ಮಿ ಅಲ್ಲಿ.
ಫಸ್ಟ್ ನಮ್ಮ ಇಟ್ಬಿಡ್ತೀನಿ.
ಹಾಂ
ಆಮೇಲೆ ಗಿಫ್ಟು ಒಂದು ಸೈಡ್ ನೀವು ಹೇಳ್ತೀರ. ಆಮೇಲೆ
ಹಾಂ ಹಾಂ ಅದಕ್ಕೊಂದು ಚೀಲ ಮಾಡ್ಬೇಕಾಗತ್ತಲ್ಲ ಸ್ವಲ್ಪ.
ತಡಿ, ಫಸ್ಟ್ ನಾನು.
ಗಿಫ್ಟ್
ಹಾಂ, ಗಿಫ್ಟ್ ತಗೋಣ.
ಕೊಡ್ಲೆ ಮಮ್ಮಿ? ಬೇಡ, ಮುಂದ್ರಲ್ಲಿ ಬಿಡೋದು.
ಮಮ್ಮಿ, ತಗೊಂಡೆ ನಾನು.
ಇವು ಮತ್ತು
ಮಮ್ಮಿ, ನಾನು ಹಿಂದೆ ತಂದು ತಗೊಂಡೆ.
ಸರಿ.
ಹೊಸ ತಂದು ತಗೊಂಡೆ.
ಇವು ಮನೋನು. ಮನೋಗೆ ಇವೆಲ್ಲ ಟಿ ಶರ್ಟ್ ಇಟ್ಕೊಂಡು ನೋಡ್ರಿ. ಇಲ್ಲಿ ಇವ್ರಿಗೇನು ಬೇರೆ ಡ್ರೆಸ್ ಏನು ಇಲ್ರಿ. ಅದು ನಮ್ಮ ಗೃಹ ಪ್ರವೇಶಕ್ಕೆ ಹಾಕ್ಸಿದ್ನಲ್ಲ, ಇದು ಶೇರ್ವಾನಿ ಪಿಂಕ್ ಕಲರ್, ಅವ್ನು ತೊಗೊಂಡಿವಿ. ಮಿಕ್ಕಿದೆಲ್ಲ ಡೈಲಿ ವೇರ್ ಮನೆ ಹಾಕ್ತೇನೆ, ಅವನ್ನ ಇಟ್ಕೊಂಡಿನಿ. ಇದೊಂದು ಗಿಫ್ಟ್ ಆಮೇಲೆ ನೀವು ಇಡ್ರಿ. ಅದೊಂದು ಕೊಡ್ರಿ ಸ್ವಲ್ಪ. ಇವರಿ ತನುಮನು ಡ್ರೆಸ್. ಇವನ್ ಭಾಳ ಜನ ಕೇಳಿದ್ರು ಎಲ್ಲಿ ತೊಗೊಂಡಿದ್ರು ಅಂತೇಳಿ. ಇವನ್ನ ಫ್ಲಿಪ್ಕಾರ್ಟ್ನೇ ಆರ್ಡರ್ ಮಾಡಿದ್ದೆ ನಾನು. ಯಜಮಾನ್ ಸ್ನಾನ ಮಾಡಿದ್ದೆ.
ನನ್ನ.
ಆಯ್ತು ರೀ, ನಮ್ಮ ಅಷ್ಟೊತ್ತೆ ಪ್ಯಾಕ್ ಆಯ್ತು. ಯಜಮಾನ್ರ ಸ್ವಲ್ಪ ಐರನ್ ಅದ ಅಂತ ಅವ್ನು ಮುಗಿಸ್ಕೊಂಡ್ ಬಂದ್ಮೇಲೆ ಅವ್ರು ಒಂದಿಟ್ರ. ಈ ಗಿಫ್ಟ್ ನೀವೇ ಇಟ್ಬಿಡ್ರಿ, ಸರಿ ಇರ್ತಾನೆ. ಇವೆಲ್ಲ ವೆಂಟು ಬೇರೆ ಆಗ್ತೈತಿ.
ಮಮ್ಮಿ, ನಾವು ಯಾಕ?
ನೋಡ್ರಿ, ಇವ್ರದಕ್ಕೆ ಅದು ಬ್ಯಾಗ್ ಎಲ್ಲ ಫುಲ್ ಆಗೈತಿ. ಈಗ ನಾನು ಏನು ನೋಡ್ರಿ, ಸ್ವಲ್ಪ ಐರನ್ ಕೊಟ್ಟು ಬರ್ತೀನಿ. ಐರನ್ ಮಾಡಿಸ್ಕೊಂಡು ಬಂದು ಜಾಗ ಐತ್ರಿ ನನಗಂತೇಳಿ ಐರನ್ ಕೊಟ್ಟು ಇದೊಂದು ಕೆಲಸ ಹೋಯ್ತು ನೋಡ್ರಿ.
ಸರಿ, ಏನಾಗಿಲ್ರಿ, ಐತಿ ಜಾಗ ನಿಮ್ಮ ಮುಂದೆ ಅಷ್ಟೈತಿ. ಹಾಂ,
ಇನ್ನೂ ಕಲರ್ ಆಗ್ಬೇಕು ತಲೆ.
ಅದು ಕಲರ್ ಹಚ್ಕೊಳತ್ತಾರ.
ಸಂಜೆ ಮಟ್ಟ ಐತಿ ನೋಡ್ರಿ. ಅಷ್ಟು ದೂರ ಹೋಗಿ ಇಲ್ಲಿಂದ ಅಲ್ಲಿ ಇವ್ರೇನು ಯಾವಾಗ ಹಿಂಗೆ ಇರ್ತಾರಲ್ಲ ಅಂತಾರ.
ಅಂಗಿ ಮೇತಪ್ಪ.
ಅದಕ್ಕೆ ಇಂಥ ಹೋದಾಗ ಬಂದಾಗ ಸೀದಾ ಇರ್ಬೇಕು.
ಅಂಗಿ ಮೇತಪ್ಪ ತಗೊಂಡ್ ಬಂದಿ ಮೇತಪ್.
ಹಾಂ, ಇವನು ಮೇಕಪ್ ಕ್ಯಾಪ್ ತೊಗೊಂಬಂದ ನಾನು ನೋಡ್ರಿ.
ಇಷ್ಟ ಆಯ್ತು ಸ್ನೇಹಿತರೆ, ಬೆಂಗಳೂರಿಗೆ ಹೋಗೋ ತಯಾರಿ ಭರ್ಜರಿಗೆ ಮುಗೀತು. ಓಕೆ ಸ್ನೇಹಿತರೆ, ಬೆಂಗಳೂರಿಗೆ ಹೋಗೋ ತಯಾರಿ ಇರ್ತವೆ, ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನಿದ್ರು ಹೊರಡೋದಷ್ಟ. ಮತ್ತು ನಾಳೆ ಲಾಗ್ನ ಕಂಟಿನ್ಯೂ ಆಗುತ್ತಾ. ಇಲ್ಲಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಏನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.